ಕರಿಯ ಸಿನಿಮಾ ಸಂದರ್ಭದಲ್ಲೂ ಕೂಡ ಒಂದು ಸಮಸ್ಯೆ ಆಗಿತ್ತು ಅನ್ನುವಂಥದ್ದು. ಅವತ್ತು ಕೂಡ ಅಂದ್ರೆ ದರ್ಶನ್ ಅವರು ಒಂದು ತಂಡದ ಜೊತೆ ಕಿರಿಕ್ ಮಾಡ್ಕೊಂಡಿದ್ರು, ರೀಲ್ ಸುಟ್ಟಾಕ್ಬಿಡಿ ಅನ್ನುವಂಥ ಮಾತನ್ನು ಹೇಳಿದ್ರು ಅನ್ನುವಂಥ ಮಾಹಿತಿನ ನೀವು ಬಹಿರಂಗಪಡಿಸಿರ್ತಕ್ಕಂಥದ್ದು ಸರ್. ಅದು ಏನು ವಿಚಾರಕ್ಕಾಗಿದ್ದು, ಯಾವಾಗಾಗಿದ್ದು, ಯಾರ ಜೊತೆ ಆಗಿದ್ದು ಅಂತ?
ಆ್ಯಕ್ಚುಲಿ ಪ್ರೇಮ್ ಅವರು ಆ ಸಂದರ್ಭದಲ್ಲಿ ಪಿಚ್ಚ ಚಿತ್ರ ನಿರ್ಮಾಣ ಮಾಡ್ಬೇಕಾದ್ರೆ ಸ್ವಲ್ಪ ಭಿನ್ನಾಭಿಪ್ರಾಯ ಬಂತು, ಸೇಮ್ ಇದೇ ಥರ. ಯಾಕಂದ್ರೆ ಎಲ್ಲ ಸಿನಿಮಾ ಬಂದಂಗೆ ಬರುತ್ತೆ, ಒಂದು ಪ್ರೊಡಕ್ಷನ್ ಊಟ ಕೊಟ್ಟಿಲ್ಲ, ಒಂದು ಗಾಡಿ ಕಳಿಸಿಲ್ಲ, ಇದು ಮಾಡಲ್ಲ, ಒಂದು ಸಣ್ಣ ಪುಟ್ಟ ಫ್ರಿಕ್ಷನ್ ಇದ್ದೇ ಇರುತ್ತೆ. ದೊಡ್ಡ ಫ್ರಿಕ್ಷನಲ್ಲಿ ಸ್ವಲ್ಪ ಇದಾಗಿ ಇವರು ಡೇಟ್ ಕೊಟ್ಟಿರಲಿಲ್ಲ, ಬೇರೆ ಬೇರೆ ಪಿಕ್ಚರ್ ಕಮಿಟ್ ಆದ್ದರಿಂದ ದರ್ಶನ್ ಅವ್ರಿಗೆ ಪ್ರೇಮ್ ಅವ್ರಿಗೆ ಒಂದು ಸ್ವಲ್ಪ ಫ್ರಿಕ್ಷನ್ ಆಯಿತು. ಏ ನಾ ಮಾಡಲ್ಲ ಹಂಗೆ ಹಿಂಗೆ ಬೇಕಾದ್ರೆ ರೀಲ್ಸ್ ಶೂಟ್ ಹಾಕ್ಬಿಡು ಅಂತೇಳಿ ದರ್ಶನ್ ಪ್ರೇಮ್ ಅವ್ರು ಬಂದು ಹೇಳಿದ್ರು ನನಗೆ. ಆಮೇಲೆ ಈ ಥರ ತುಂಬಾ ನೊಂದ್ಕೊಂಡಿದ್ರು. ಯಾಕಂದ್ರೆ ಪೇ ಪ್ರೇಮ್ ಅವರು ಭಾಳ ದೊಡ್ಡ ಪ್ಯಾಷನೆಟ್ ನಿರ್ದೇಶಕ. ಅವತ್ತಿನ ಕಾಲ, ಅವತ್ತೇ ಹೊಸ ಹೊಸ ಫಸ್ಟ್ ಪಿಕ್ಚರೇ ಅಷ್ಟು ಪ್ಯಾಷನೆಟ್ ಇದ್ರು. ಇವತ್ತೇನಿದ್ರು ಡಬ್ಬಲ್ ಇದ್ರು, ಆ ಥರ ಇದ್ದರು. ಅಂಥ ಪ್ರೀತಿಯಿಂದ ಸಿನಿಮಾ ಬಂದು ತುಂಬ ಹತ್ಬಿಟ್ರು ಅವರು. ಈ ಥರ ಹಿಂಗೆ ಹೇಳಿ ಹೇಳಿದೆ. ಆಮೇಲೆ ಕೊನೆಗೆ ನಮ್ಮ ಮನೆಗೆ ದರ್ಶನ್ ಅವ್ರ ಕರ್ಸಿ ನಮ್ಮ ತಂದೆಯವ್ರು ಕೂಡ ಬುದ್ಧಿ ಹೇಳಿದ್ರು. ಆಮೇಲೆ ಸರಿ ತದನಂತರ ಸರಿ ಹೋಗಿ ಪಿಕ್ಚರ್ ಕಂಪ್ಲೀಟ್ ಆಗಿ ರಿಲೀಸ್ ಆಗಿ ಆ ಕೂಡ ಅದು ಕೂಡ ಒಂದು ದೊಡ್ಡ ಮೈಲಿಗಲ್ಲೇ ಆಯಿತು ದರ್ಶನ್ ಅವ್ರ ಲೈಫಲ್ಲಿ.
ಎಸ್ ಸರ್, ಸರ್ ಕರಿಯ ಸಿನಿಮಾ ಸಂದರ್ಭದಲ್ಲೂ ಕೂಡ ಒಂದು ಸಮಸ್ಯೆ ಆಗಿತ್ತು ಅನ್ನುವಂಥದ್ದು. ಅವತ್ತು ಕೂಡ ಅಂದ್ರೆ ದರ್ಶನ್ ಅವರು ಒಂದು ತಂಡದ ಜೊತೆ ಕಿರಿಕ್ ಮಾಡ್ಕೊಂಡಿದ್ರು, ರೀಲ್ ಸುಟ್ಟಾಕ್ಬಿಡಿ ಅನ್ನುವಂಥ ಮಾತನ್ನು ಹೇಳಿದ್ರು ಅನ್ನುವಂಥ ಮಾಹಿತಿನ ನೀವು ಬಹಿರಂಗಪಡಿಸಿರ್ತಕ್ಕಂಥದ್ದು ಸರ್. ಅದು ಏನು ವಿಚಾರಕ್ಕಾಗಿದ್ದು, ಯಾವಾಗಾಗಿದ್ದು, ಯಾರ ಜೊತೆ ಆಗಿದ್ದು ಅಂತ?
ಆ್ಯಕ್ಚುಲಿ ಪ್ರೇಮ್ ಅವರು ಆ ಸಂದರ್ಭದಲ್ಲಿ ಪಿಚ್ಚ ಚಿತ್ರ ನಿರ್ಮಾಣ ಮಾಡ್ಬೇಕಾದ್ರೆ ಸ್ವಲ್ಪ ಭಿನ್ನಾಭಿಪ್ರಾಯ ಬಂತು, ಸೇಮ್ ಇದೇ ಥರ. ಯಾಕಂದ್ರೆ ಎಲ್ಲ ಸಿನಿಮಾ ಬಂದಂಗೆ ಬರುತ್ತೆ, ಒಂದು ಪ್ರೊಡಕ್ಷನ್ ಊಟ ಕೊಟ್ಟಿಲ್ಲ, ಒಂದು ಗಾಡಿ ಕಳಿಸಿಲ್ಲ, ಇದು ಮಾಡಲ್ಲ, ಒಂದು ಸಣ್ಣ ಪುಟ್ಟ ಫ್ರಿಕ್ಷನ್ ಇದ್ದೇ ಇರುತ್ತೆ. ದೊಡ್ಡ ಫ್ರಿಕ್ಷನಲ್ಲಿ ಸ್ವಲ್ಪ ಇದಾಗಿ ಇವರು ಡೇಟ್ ಕೊಟ್ಟಿರಲಿಲ್ಲ, ಬೇರೆ ಬೇರೆ ಪಿಕ್ಚರ್ ಕಮಿಟ್ ಆದ್ದರಿಂದ ದರ್ಶನ್ ಅವ್ರಿಗೆ ಪ್ರೇಮ್ ಅವ್ರಿಗೆ ಒಂದು ಸ್ವಲ್ಪ ಫ್ರಿಕ್ಷನ್ ಆಯಿತು. ಏ ನಾ ಮಾಡಲ್ಲ ಹಂಗೆ ಹಿಂಗೆ ಬೇಕಾದ್ರೆ ರೀಲ್ಸ್ ಶೂಟ್ ಹಾಕ್ಬಿಡು ಅಂತೇಳಿ ದರ್ಶನ್ ಪ್ರೇಮ್ ಅವ್ರು ಬಂದು ಹೇಳಿದ್ರು ನನಗೆ. ಆಮೇಲೆ ಈ ಥರ ತುಂಬಾ ನೊಂದ್ಕೊಂಡಿದ್ರು. ಯಾಕಂದ್ರೆ ಪೇ ಪ್ರೇಮ್ ಅವರು ಭಾಳ ದೊಡ್ಡ ಪ್ಯಾಷನೆಟ್ ನಿರ್ದೇಶಕ. ಅವತ್ತಿನ ಕಾಲ, ಅವತ್ತೇ ಹೊಸ ಹೊಸ ಫಸ್ಟ್ ಪಿಕ್ಚರೇ ಅಷ್ಟು ಪ್ಯಾಷನೆಟ್ ಇದ್ರು. ಇವತ್ತೇನಿದ್ರು ಡಬ್ಬಲ್ ಇದ್ರು, ಆ ಥರ ಇದ್ದರು. ಅಂಥ ಪ್ರೀತಿಯಿಂದ ಸಿನಿಮಾ ಬಂದು ತುಂಬ ಹತ್ಬಿಟ್ರು ಅವರು. ಈ ಥರ ಹಿಂಗೆ ಹೇಳಿ ಹೇಳಿದೆ. ಆಮೇಲೆ ಕೊನೆಗೆ ನಮ್ಮ ಮನೆಗೆ ದರ್ಶನ್ ಅವ್ರ ಕರ್ಸಿ ನಮ್ಮ ತಂದೆಯವ್ರು ಕೂಡ ಬುದ್ಧಿ ಹೇಳಿದ್ರು. ಆಮೇಲೆ ಸರಿ ತದನಂತರ ಸರಿ ಹೋಗಿ ಪಿಕ್ಚರ್ ಕಂಪ್ಲೀಟ್ ಆಗಿ ರಿಲೀಸ್ ಆಗಿ ಆ ಕೂಡ ಅದು ಕೂಡ ಒಂದು ದೊಡ್ಡ ಮೈಲಿಗಲ್ಲೇ ಆಯಿತು ದರ್ಶನ್ ಅವ್ರ ಲೈಫಲ್ಲಿ.
Yes sir, sir.